ನಾವ್ ಇವತ್ತೆಲ್ಲ ನೆನ್ಸ್ಕೊತೀವಿ, ಕೆಲವ್ರು ನೆನ್ಸ್ಕೊಳ್ಳಲ್ಲ. ಏನೇ ಮಾಡಿದ್ರು ಒಂದ್ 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 ನಿಮ್ಮ ಹಂತಕ್ಕೆ ಬರ್ಬೇಕು ಅಂದ್ರೆ ನಾವ್ ಏನೇ ಮಾಡಿದ್ರು ನಾವ್ ಹಿಂದಲ್ ನೆನ್ಸ್ಕೊಂಡ್ರೆ ಮಾತ್ರ ಅದು ಶಾಶ್ವತ ಆಗಿರೋದು.
ಅಣ್ಣ ಅಣ್ಣ
ನಾವ್ ಹಿಂದಲ್ ಬಿಟ್ಬಿಟ್ಟೆ ಏ ನನಗ್ ನಾನೇ ನನಗ್ ನಾನೇ ಅಂತಂತಂದ್ರೆ ಅದು ಶಾಶ್ವತ ಅಲ್ಲ, ಅದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಪ್ರೀತಿಯಿಂದ ಮಾತಾಡಿದಾಗ ಅವರು ನಮ್ಗೆ ಪ್ರೀತಿಯಿಂದ ಮಾತಾಡ್ತಾರೆ. ನಾವ್ ಏ ಏನ್ಲ ಅಂತಂತಂದಾಗ ನಾವ್ ಅವ್ರ ಕೈಲಿ ಏನ್ಲ ಅಂತ ಅನ್ನಿಸ್ಕೊಳಕ್ ಹೋಗ್ಬಾರ್ದು. ಆ ಲೆವೆಲ್ ಅಲ್ಲಿ ಹೋದ್ರೆ ಒಂದು ಒಳ್ಳೆತನ. ಅದು ಬಿಟ್ಟು ನಾನು ಅದು ಮಾಡ್ದೆ, ನಾನು ಇದು ಮಾಡ್ದೆ, ಇದೆಲ್ಲ ನಾನು ಈ ವಿಚಾರದಲ್ಲಿ ಮಾತಾಡಕ್ ಬರೋಕಿಲ್ಲ, ನನ್ಗೆ ಅದು ಇಷ್ಟ ಇಲ್ಲ ನನ್ಗೆ.
ಅಣ್ಣ.
ಅದಿದ್ರೆ ನಾವು ನಮ್ಮಿಂದಲ್ಲ ಅದು, ಅದಿದ್ರೆ ನಾವು.
ಹ್ಮ್
ಕೆಲವ್ರಿಗೆ ಇವಾಗ್ಲೂ ಹೇಳ್ತೀನಿ, ನಾನು ಏನಂತ ಹೇಳ್ತೀನಿ ಗೊತ್ತಾ, ನೋಡಪ್ಪ ಬಸವಣ್ಣ ದೇವ್ರ ಜೊತೆ ಆಟ ಆಡಕ್ ಹೋಗ್ಬಿಡಿ, ನಾವು ಹಗ್ಗ ಕಟ್ಟಾಕ್ತಿವಿ ಅದನ್ನ, ಅದೇನಾರು ನಮ್ನ ಹಗ್ಗ ಕಟ್ಟಾಕಿದ್ರೆ ನಾವ್ ಬಿಚ್ಕೊಳಕ್ ಆಯ್ತು. ಅದೇ ಮನುಷ್ಯ ಆಗ್ಲಿ ನಿಧಾನಕ್ಕೆ ಹೋಗ್ಬೇಕು, ಒಂದೊಂದ್ ಹೆಜ್ಜೆ ನಿಧಾನಕ್ಕೆ ಹೋದ್ರೆ ಬಸವಣ್ಣ ದೇವರಲ್ಲಿ ಉಳಿಗಾಲ ಇಲ್ಲ ಅಂತಂತಂದ್ರೆ ಯಾವ್ದೇ ಕಾರಣಕ್ಕೂ ಇಲ್ಲ.
ಹ್ಮ್
ಏನೋ ದುಡ್ಡು ನಂಬೋದ್ಮೇಲೆ ಮಾಡ್ಬೋದು, ದುಡ್ಡು ನಂಬೋದ್ಮೇಲೆ ಏ ನಾನ್ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ಬೋದು.
ಹ್ಮ್ ಹ್ಮ್
ಅದೆಲ್ಲ ನಿಧಾನಕ್ಕೆ ಹೋದ್ರೆ ಮಾತ್ರ ಬಸವಣ್ಣ ದೇವರಲ್ಲಿ
ಹ್ಮ್
ಅದಕ್ಕೆ ಬೆಲೆ
ಬೆಲೆ.
ಹ್ಮ್
ಆಮೇಲೆ ಬಸವಣ್ಣ ದೇವರಲ್ಲಿ ನಾವು ಕಂಡಂಗೆ ನಾನು ಅಂತಂದವರು ಇವತ್ ತನಕ ಯಾರು ಉಳ್ದಿಲ್ಲ.
ಯಾರು ಇಲ್ಲ ಸರ್.
ಹ್ಮ್
ನಾನು ಅಂತ ಮೆರೆದ ಬರೀತಾರಲ್ಲ ಅವ್ರು ಯಾರು ಉಳ್ದಿಲ್ಲ.
ರೂಪಾಯಿ.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಒಂದ್ ಜೊತೆ, ನಾನೂರ ಇಪ್ಪತ್ತೈದು ರೂಪಾಯಿ ಒಂದ್ ಜೊತೆ,
ಹಾ
ಎಷ್ಟನೇ ಇಸ್ವಿಯಲ್ಲಿ?
ಎಂಬತ್ತು ಸಾವಿರದ ಆರ್ನೂರು ರೂಪಾಯಿ ತಗೋಬೇಕಾದ್ರೆ ನಾನ್ ಜಗಳ ನಮ್ಮ ಅಪ್ಪನ ಜೊತೆ,
ಎಂಬತ್ತನೇ ಇಸ್ವಿಯಲ್ಲಿ.
ಹಾ.
ನೀನು ಅಲ್ಲಿಗೆ ಬರೀಕಿಲ್ಲ ಇಲ್ಲಿಗೆ ಬರೀಕಿಲ್ಲ ಅಂತ ನಮ್ಮ ಅಪ್ಪ ಬೈಯೋರು. ನನ್ಗೆ ಓರ್ಗಳು ತಂದು ಕೊಡು, ನಾ ಬರ್ತೀನಿ ಬರ್ತೀನಿ ಅಂತ ಜಗಳ ಕೈವೆ. ನಮ್ಮಪ್ಪ ಎರಡು ದಿವಸ ಬಿಟ್ಟೋಗಿ ಕೆ ಆರ್ ನಗರದ ಚಂದ್ಗಾಲ್ ಅಂತ ಐತೆ, ನನ್ಗೆ ಇನ್ನ ಗ್ಯಾಪ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ಕೊಟ್ಟು ಒಂದ್ ಜೊತೆ ಓರಿ.
ಪಕ್ಕ.